ಇದು ಮುಖ್ಯವಾಗಿ ನನಗೆ ತುಂಬ ವರ್ಷಗಳಿಂದ ಇದ್ರ ಬಗ್ಗೆ ಒಲವಿತ್ತು. Ramayana, Mahabharata ನಮ್ಮ ದೇಶದ ಪುಸ್ತಕಗಳು. ಇದು ಜಾಸ್ತಿ ಹೇಳಿದ್ರೆ ಪುಸ್ತಕದ ಬದನೆಕಾಯಿ ಅನ್ಸುತ್ತೆ, ಕ್ಷಮೆ ಇರಲಿ. ಆದರೆ ಎಷ್ಟು ಹೇಳಿದ್ರು ಅದು ಹೃದಯದಿಂದಾನೇ ಬರುವಂತಹ ವಿಚಾರ. ಆ ಯಾತಕ್ಕಿದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ನನ್ನ ಬಾಲ್ಯದ ನೆನಪಿಗೆ ಹೋದ್ರೆ ನಮ್ಮ ತಾತ ಎಲ್ಲ ಈಗ ಜಸ್ಟ್ ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಮ್ಮ ತಾತ ಜಗಲಿ ಮೇಲೆ ಕೂತು ಸಂಜೆ ಆರು ಗಂಟೆ ಆದರೆ Ramayana ಮತ್ತೆ mahabharata ಒಂದು ಗಂಟೆ ಓದೋರು, ಕೇಳಿಸ್ಕೊಳ್ಳಿ ಬಿಡ್ಲಿ. ಅವರು ಪ್ರತಿನಿತ್ಯ ನಿಯಮಿತ ಅಭ್ಯಾಸ ಅದು. ಹಾಗಾಗಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಓಡಾಡ್ತಾನೋ, ಕೆಲಸ ಮಾಡ್ತಾನೋ, ಆಟ ಆಡ್ತಾನೋ, ಮನೆಯಲ್ಲಿರೋ ಮಕ್ಕಳು, ಹಿರಿಯರು, ಹೆಂಗಸರು ಎಲ್ರಿಗೂ Ramayana Mahabharata ಕಥೆಗಳೆಲ್ಲ ಸಣ್ಣ ಸಣ್ಣ ವಿಷಯಗಳು ತಲೆಗೆ ಹೋಗ್ತಾ ಇತ್ತು. ಇದು ನಿತ್ಯ ನಿರಂತರವಾಗಿ ನಡೀತಾ ಇತ್ತು ನಮ್ಮ ಮನೆಗಳಲ್ಲಿ, ಭಾರತ ದೇಶದ ಎಲ್ಲ ಮನೆಗಳಲ್ಲಿ ಈ ಇದು ನಿರಂತರವಾಗಿ ನಡ್ಕೊಂಡು ಬಂದಿತ್ತು. ಆ ದುರದೃಷ್ಟವಶಾತ್ ಇವಾಗ ಈ ಈ ದಿನಗಳಲ್ಲಿ ನೋಡಿದ್ರೆ ನಮಗೆ ಇವಾಗ ಎಷ್ಟೋ ಯೂಟ್ಯೂಬ್ಗಳಲ್ಲಿ ಬರ್ತಾ ಇರುತ್ತೆ, ನೀವು ನೋಡಿರ್ತೀರ, ಆ ರಾಮನ ತಮ್ಮ ಯಾರು ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತೇ ಇರಲ್ಲ. ಆ ಇಂಥವ್ರಿಗೆ ಇಂಥ ಸೀತೆ ಯಾರ ಹೆಂಡತಿ ಅಂದ್ರೆ ಗೊತ್ತಿರಲ್ಲ. ಇದು ನಮ್ಮ ದುರದೃಷ್ಟದ ಏನೋ ಉನ್ನತ ಸ್ಥಿತಿಗೆ ತಲುಪಿದೀವಿ ನಾವು ಅಂತ ಅದ್ರ ಅರ್ಥ. ನಮಗೆ ಅಂದ್ರೆ ಇಡೀ ಭೂಮಂಡಲದಲ್ಲಿ, ಇಡೀ ಗ್ಲೋಬಲ್ಲಿ ತುಂಬಾ ಅತ್ಯುಷ್ ಅತ್ಯುತ್ಕೃಷ್ಟವಾದ ಕಾದಂಬರಿಗಳು ಯಾವುದು ಅಂದ್ರೆ ನಮ್ಮ ಕಾದಂಬರಿಗಳ ಹೆಸರು ತಗೋತಾರೆ. Ramayana, Mahabharata ಇಡೀ ಜಗತ್ತಿಗೆ ಗೊತ್ತು, ಅಷ್ಟು ಅತ್ಯುತ್ ಅತ್ಯುತ್ಕೃಷ್ಟವಾದ ಕಾದಂಬರಿಗಳು ಅಥವಾ ಕಥೆಗಳು ಅಂತ. ಯಾಕೆ ಹಂಗೆ ಕರೀತಾರೆ ಅಂತಂದ್ರೆ, ಎಷ್ಟೋ ಕಥೆಗಳಿವೆ, ಸಾವಿರಾರು ಕಥೆಗಳಿವೆ ಜಗತ್ತಿನಲ್ಲಿ. ಆದರೆ ಅದನ್ನ ಕ್ರಾಸ್ ಚೆಕ್ ಮಾಡಕ್ಕೆ, ಸ್ಕ್ರೂಟಿನೈಸ್ ಮಾಡಕ್ಕೆ, ವಾಪಸ್ ಪ್ರಶ್ನೆ ಕೇಳಿದ್ರೆ ಅದರ ಕಥೆಗಾರನಿಗೆ ಅದು ನನ್ನ ಮನಸ್ಸಿಗೆ ಬಂತು, ಇದೊಂದು ಫಿಕ್ಷನ್ನು, ಅದಕ್ಕೆ ಈ ತರ ಬರ್ದಿದ್ದೀನಿ ಅಂತ ಹೇಳಬಲ್ಲನೋ, ಅಥವಾ ಒಂದೆರಡು ಜಸ್ಟಿಫಿಕೇಶನ್ ಮಾಡಿದ ನಂತರ ಮುಂದೆ ಮೂರನೇ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಸೋತೋಗ್ಬಿಡ್ತಾನೆ. ಆದರೆ ನಮ್ಮ Ramayana Mahabharataಗಳು ನೈತಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ ಯಾವುದೇ ರೀತಿ ಅನಲೈಸ್ ಮಾಡಿದ್ರೂ ಉತ್ತರ ಕೊಡುವ ಶಕ್ತಿಯನ್ನ ಹೊಂದಿದೆ. ನಾವು ಎಷ್ಟೋ ಜನ ಉತ್ತರ ಕೊಡ್ತಾ ಬಂದ್ಬಿಟ್ಟಿದೀವಿ. That is, ಅದು ಒಂದು ಹೆಮ್ಮೆ ನಮ್ದು. ಅಂಥ ಅತ್ಯುತ್ಕೃಷ್ಟವಾದ ಕಾದಂಬರಿಗಳು ಒಂದು ದೊಡ್ಡ ಆಸ್ತಿ ನಮ್ಮ ದೇಶದಲ್ಲಿ, ನಮ್ಮ ಸಮಾಜಕ್ಕೆ. ಅದನ್ನ ನಾವು ಇಟ್ಕೊಂಡು ಇವತ್ತು ನಮ್ಮ ಕಥೆಗಳು ನಮಗೆ ಗೊತ್ತಿಲ್ಲ. ಆ ಚಿರಂಜೀವಿ ಯಾರು ಗೊತ್ತು, ಅಮಿತಾಬ್ ಬಚ್ಚನ್ ಯಾರು ಗೊತ್ತು, ಶಾರುಖ್ ಖಾನ್ ಗೊತ್ತು ನಮಗೆ. ರಾಮಕೃಷ್ಣರು ಗೊತ್ತಿಲ್ಲದಿರುವುದು ನಾನು ಆಸ್ತಿಕರ ಮಟ್ಟಿಗೆ ಮಾತ್ರ ನಾನು ಹೇಳ್ತಾ ಇಲ್ಲ. ನೀವು ನಂಬಿ ಬಿಡಿ, ದೇವರನ್ನ ನಂಬಿ, ಸಂಪ್ರದಾಯ ನಂಬಿ ಬಿಡಿ, ಅದೆಲ್ಲ ಒತ್ತಟ್ಟಿಗಿರ್ಲಿ. ನಮ್ಮ ಆದ್ಯ ಕರ್ತವ್ಯ ನಮ್ಮ ಪರಂಪರೆಯಲ್ಲಿ, ನಮ್ಮ ಇತಿಹಾಸದಲ್ಲಿ ಬಂದಿರುವ ನಮ್ಮ ಆಸ್ತಿಗಳನ್ನ ನಾವು ತಿಳ್ಕೋಬೇಕು. ನಮ್ಮ ದೇಶದ ಹೆಸರೇನು ಅಂದ್ರೆ ಗೊತ್ತಿರಬೇಕು ಅಂತಂದ್ರೆ ಅವನು ಒಬ್ಬ ಭಾರತ ದೇಶದ ಭಕ್ತನಾಗಬೇಕಾಗಿದೆ, ಅದವನು ಅವನ ನೈತಿಕ ಜವಾಬ್ದಾರಿ. ಹಾಗೆ ಇದು ಕೂಡ ನಮ್ಮ ದೇಶದ ಪರಂಪರೆಯಲ್ಲಿ ಬಂದಿರುವ, ನಮ್ಮ ಇತಿಹಾಸದಲ್ಲಿ ಬಂದಿರುವ ಈ ಡಾಕ್ಯುಮೆಂಟ್ಸ್ ಅನ್ನ, ಈ ಪಾತ್ರಗಳನ್ನ ತಿಳ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ.